Hi friends, welcome back to my YouTube channel LISHU MEDIA KANNADA. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನು ನೆನ್ನೆ ಅಷ್ಟೇ, ಅಂದರೆ ಶನಿವಾರ ನಾನು ಊರಿಂದ ಬಂದಿದ್ದು. ಸೊ ಹಾಗಾಗಿ ಇನ್ನೂ ಕೂಡ ನಮಗೆ ತವರಿನ ಮನೆ ನೆನಪೇನೆಯ ಬಂದು ಒಂದಿನ ಎರಡು ದಿನ ಕಳೆದ್ರೂ ಏನಿಲ್ಲ ಅಂದರೆ ಒಂದು 15 ದಿನ ಒಂದು ತಿಂಗಳು ಕಳಿಬೇಕು. ಅಲ್ಲಿ ತನಕ ನಮ್ಗೆ ಅಲ್ಲೇ ಮನಸ್ಸು ಎಳೀತಾ ಇರುತ್ತೆ ಅಂತಲೇ ಹೇಳ್ಬೋದು. ನನಗೆ ಹೆಂಗೆ ಅಂತ ಹೇಳಿದ್ರೆ, ಚಿಕ್ಕವಳಿಂದ ನಾನು ಯಾವತ್ತೂ ಅವ್ರನ್ನ ಬಿಟ್ಟಿದ್ದೇ ಇಲ್ಲ. ನೆಂಟರು ಮನೆಗೂ ಕೂಡ ನಾನು ಯಾವತ್ತೂ ಕೂಡ ಹೋಗಿ ಉಳ್ದವಳೇ ಅಲ್ಲ. ಅಪ್ಪ ಅಮ್ಮನ ಜೊತೆನೇ ಯಾವಾಗಲೂ ಜಾಸ್ತಿ ಅಟ್ಯಾಚ್ಮೆಂಟ್ ಅಂತ ಹೇಳ್ಬೋದು ನನಗೂ ನಮ್ಮಪ್ಪ ನಮ್ಮಮ್ಮಂಗೂ. ಹಾಗಾಗಿ ಬಂದಿರೋದಕ್ಕೆ ತುಂಬಾ ಬೇಜಾರು ಅಂತ ಅನ್ನಿಸ್ತಾಯಿತ್ತು ನನಗಂತೂ. ಏನು ವೀಡಿಯೋ ಏನೂ ಮಾಡ್ಕೊಂಡೇ ಇರಲಿಲ್ಲ, ತುಂಬಾ ಬೇಜಾರಾಗ್ತಾಯಿತ್ತು. ಅವ್ರಿಗೆ ಫೋನ್ ಮಾಡ್ಕೊಂಡು ಕೂತಿದ್ದೆ ನಾನು. ಹಂಗಾಗಿ ಇವಾಗ ವೀಡಿಯೋ ಶುರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಇವಾಗ ನಾನು ಮೂಸುಂಬೆ ಹಣ್ಣಿತ್ತು ಮನೇಲೆ, ಹಂಗಾಗಿ ಅದನ್ನು ಸಿಂಪಲ್ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದು ಸಿಪ್ಪೆ ಮತ್ತು ಬೀಜನ ತೆಗೆದ್ಬಿಟ್ಟು ಅದಕ್ಕೆ ಒಂದು 2-3 ಕಾಳು ಮೆಣಸನ್ನ ಪುಡಿ ಮಾಡಿ ಸೇರಿಸ್ಕೊಂಡು ಅದಕ್ಕೆ ಶುಗರ್ ಬೇಕಂದರೆ ಸೇರಿಸ್ಕೊಬೋದು, ಇಲ್ಲ ಅಂತಂದರೆ ಬೇಡ. ಹಾಗೆಯೇ ಅದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನ ಹಾಕ್ಕೊಂಡು ನೀರನ್ನೇನು ಸೇರಿಸ್ಕೊಳ್ದಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಬಿಸ್ಕೊಂಡು ಅದಾದಮೇಲೆ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನಾವು ನೀರನ್ನು ಸೇರಿಸ್ಕೋಬೋದು. ತುಂಬ ಸಿಂಪಲ್ ಜ್ಯೂಸ್ ಅಂತ ಹೇಳ್ಬೋದು. ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಊರಿಂದ ಬಂದಾದಮೇಲೆ ನನಗೂ ಶೀತ ಆಗಿದೆ, ನನ್ನ ಮಗಳಿಗೂ ಕೂಡ ಶೀತ ಆಗಿದೆ. ಯಾಕೆಂದರೆ ವರ್ಷಕ್ಕೊಂದ್ಸತಿ ನಾವು ಊರಿಗೆ ಹೋಗೋದ್ರಿಂದ ಅಲ್ಲಿ ವೆದರ್ಗೆ ನಮಗೆ ಅಡ್ಜಸ್ಟೇ ಆಗೋದಿಲ್ಲ. ನನಗೆ ಅಡ್ಜಸ್ಟ್ ಆಗ್ತಿಲ್ಲ ಅಂದಮೇಲೆ ಇನ್ನು ನನ್ನ ಮಗಳು ಅಡ್ಜಸ್ಟ್ ಆಗೋದು ತುಂಬಾ ಕಷ್ಟ. ಅವಳಂತೂ ನನಗೆ ತುಂಬಾ ಒಂದೊಂದು ಸತಿ ನನಗೆ ಅಂತ ಅನಿಸುತ್ತೆ, ನನ್ನ ಹಣೆ ಬರನೇ ಚೆನ್ನಾಗಿಲ್ವೇನೋ ಅಂತ ಹೇಳ್ಬಿಟ್ಟು. ನಾನು ಯಾವಾಗ ನಮ್ಮ ಮನೆಗೆ ಕರ್ಕೊಂಡೋಗ್ತೀನಿ ಯಾವಾಗಲೂ ಅಲ್ಲೇ ಹುಷಾರು ತಪ್ಪಿಡ್ತಾಳೆ ಅವಳು. ಜ್ವರ ಆಗಿ ಎಷ್ಟು 3 ಗಂಟೆ 4 ಗಂಟೆಗೆಲ್ಲ ಅವಳನ್ನ ಕರ್ಕೊಂಡು ಬಂದಿರೋದಿದೆ ಹಾಸನಿಗೆ. ಸೊ ಹಾಗಾಗಿ ಕೆಲವೊಂದೊಂದು ಸಲ ನನಗೆ ತುಂಬಾ ಬೇಜಾರಾಗಿದೆ. ಕೆಲವೊಂದೊಂದು ಸತಿ ಎಲ್ಲ ನಾನು ಯಾವಾಗ ಕರ್ಕೊಂಡೋದ್ರೂ ಜ್ವರನೇ ಅವಳಿಗೆ. ಅಲ್ಲಿಗೆ ಹೋದರೆ ಸಾಕು, ನಮ್ಮ ಊರಿಗೆ ಹೋದರೆ ಸಾಕು, ಅಲ್ಲಿಂದನೇ ಜ್ವರ, ಸಿಕ್ಕಾಪಟ್ಟೆ ಜ್ವರ, ನಿಲ್ಲದೇ ಇಲ್ಲ. ಅಲ್ಲಿ ಡಾಕ್ಟ್ರಿಗೆಲ್ಲ ತೋರಿಸಿದ್ರು ನಿಲ್ಲದೇ ಇಲ್ಲ. ಇನ್ನು ಇಲ್ಲಿಗೆ ಬಂದು ನಾವು ರೆಗ್ಯುಲರಾಗಿ ಯಾರನ್ನ ಡಾಕ್ಟ್ರನ್ನ ತೋರಿಸ್ತೀವಿ, ಅವ್ರಿಗೆ ತೋರಿಸಿದ್ರೆ ಹುಷಾರಾಗುತ್ತೆ. ಸೊ ಹಾಗಾಗಿ ಕೆಲವೊಂದೊಂದು ಸತಿ ನನ್ನ ಹಣೆ ಬರನೇ ಚೆನ್ನಾಗಿಲ್ವೇನೋ, ಇವಳಿಂದ ನನಗೆ ಹಿಂಸೆ ಆಗಿಬಿಡುತ್ತೆ. ಒಂದೊಂದು ಸತಿ ಅಲ್ಲಿಗೆ ಹೋದ್ರೂ ನನಗೆ ನೆಮ್ಮದಿನೇ ಇರೋದಿಲ್ಲ ಅಂತ ಅನ್ನಿಸ್ಬಿಡುತ್ತೆ.
ಹಣ್ಣನ್ನು ಎತ್ತಿಟ್ಟಿದ್ದೀನಿ, ನೋಡೋಣ ಅವಳು ಬಂದಾದಮೇಲೆ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು. ಇವತ್ತು ಅವಳದು ಧರ್ಮಸ್ಥಳ ಆಯುರ್ವೇದಿಕ್ ಹಾಸ್ಪಿಟಲ್ಲಿ ಅಮೃತ ಪ್ರಾಶನ ಇತ್ತು. 20ನೇ ತಾರೀಕೆ ಇತ್ತು. ನಾವು ಅವಾಗ ಊರಲ್ಲಿ ಇದ್ವಿ, ಹಾಗಾಗಿ ಅವಳಿಗೆ ಕೊಡ್ಸೋದಕ್ಕಾಗಿರಲಿಲ್ಲ. ಆವಾಗ ಮಿಸ್ ಆದರೆ ಮತ್ತೆ ಯಾವಾಗಲಾದರೂ ಹಾಕಿಸ್ಕೋಬೋದು. ಬಟ್ ಆದರೆ ಹುಣ್ಣಿಮೆ ದಿನವೇ ಹಾಕಿಸ್ಕೊಂಡ್ರೆ ಹೆಚ್ಚು ಬೆನಿಫಿಟ್ ಇರುತ್ತೆ, ಒಳ್ಳೆಯದು ಕೂಡ. ಹಾಗಾಗಿ ನಾವು ಯಾವತ್ತೂ ಅಷ್ಟೇ ಕೊಟ್ಟಿರೋಂಥ ಡೇಟನ್ನು ಮಿಸ್ ಮಾಡಲ್ಲ.
ಇನ್ನು ಈ ಸಲನೂ ಕೂಡ ಹೋದಾಗ ಜ್ವರ ಆಯಿತು, ಶೀತ ಆಯಿತು, ಕೆಮ್ಮಾಯಿತು. ಇನ್ನು ಕೆಮ್ಮು ಲೇಟಾಗೆ ನಿಲ್ಲೋದು, ಶೀತನೂ ಕೂಡ ಹಾಗೆಯೇ. ಹಂಗಾಗಿ ನಮ್ಮ ಯಜಮಾನ್ರು ಡ್ರಾಪ್ಸ್ ಹಾಕೋಕೆ ಹೋದಾಗ ವೆಯ್ಟು ಕೂಡ ಕಡಿಮೆ ಆಗಿದ್ದಾಳೆ, ಶೀತ ಆಗಿದೆ, ಕೆಮ್ಮಾಗಿದೆ ಅಂತ ಹೇಳಿದರು ಡಾಕ್ಟ್ರು ಅಂತ ಹೇಳ್ತಾಯಿದ್ರು. ಇದು ಒಂದು ಸತಿ ಎಲ್ಲ ನನಗೆ ಬಂದು ಹೇಳ್ತಾಯಿದ್ರು, ಅಲ್ಲಿ ಕರ್ಕೊಂಡೋಗಿ ವೆಯ್ಟ್ ಕಡಿಮೆ ಆಗಿದೆ ಅಂತ ಹೇಳ್ಬಿಟ್ಟು. ಇದೊಂದು ಸಲ ಅಲ್ಲ, ಅವ್ರು ತುಂಬ ಸತಿ ನಾನು ಊರಿಗೆ ಹೋದಾಗ ಅವಳಿಗೆ ಹುಷಾರು ತಪ್ಪಿದಾಗೆಲ್ಲ ಹೇಳಿದ್ದಾರೆ, ನೀನು ಅಲ್ಲಿಗೆ ಹೋದರೆ ಸಾಕು ನನ್ನ ಮಗಳು ಹುಷಾರು ತಪ್ತಾಳೆ, ಮಧ್ಯರಾತ್ರಿಲೆಲ್ಲ ನೀನು ನನಗೆ ಫೋನ್ ಮಾಡಿಬಿಟ್ಟು ಕರಿತೀಯ ನೀನು ಅಂತ ಹೇಳಿ ಅಂತಾರೆ. ಬಟ್ ಹಾಗಂತ ಆ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಏನು ತವ್ರ ಮನೆಗೆ ಹೋಗೋದನ್ನೇ ಬಿಡೋಕ್ಕಾಗುತ್ತಾ? ಇಲ್ಲ ಅಲ್ವಾ? ಸೊ ಇಲ್ಲಿ ಬಂದಾಗ ಈ ಥರ ಕಂಪ್ಲೇಂಟ್ ಹೇಳ್ತಾರೆ. ಆಗೆಲ್ಲ ಒಂದು ಸಲ ಸ್ವಲ್ಪ ಬೇಜಾರು ಅಂತ ಅನಿಸುತ್ತೆ. ಆಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಬಿಟ್ಟಿದ್ದೀನಿ ನಾನೇ. ಇದೇನು ಒಂದು ಸಲ ಎಲ್ಲ, ಎರಡು ಸತಿ ಎಲ್ಲ, ಎಷ್ಟೊಂದು ಸತಿ ಈ ಥರದ ಕಂಪ್ಲೇಂಟ್ ನಾನು ಕೇಳಿದ್ದೀನಿ ಅವ್ರ ಬಾಯಿಂದ. ಸೊ ಹಾಗಾಗಿ ಈಗಲೂ ಅಷ್ಟೇ, ಅದು ನನಗೆ ನಾರ್ಮಲೇ ಆಗೋಗ್ಬಿಟ್ಟಿದೆ ಇವಾಗ, ಪರವಾಗಿಲ್ಲ. ಈಗ ಸ್ವಲ್ಪ ದೊಡ್ಡೋಳು ಆಗ್ತಾಯಿದ್ದಾಳಲ್ವ, ಈಗ ಸ್ವಲ್ಪ ನನಗೆ ಮ್ಯಾನೇಜ್ ಮಾಡೋಕ್ಕೂ ಕೂಡ ನನಗೆ ಗೊತ್ತಾಗುತ್ತೆ. ಆವಾಗ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ ಅವಳಿಗೆ ಹುಷಾರಿಲ್ಲದೆ ಇದ್ದಾಗ. ನನಗೆ ಹೇಗೆ ಅವಳನ್ನ ನೋಡ್ಕೊಬೇಕು, ಏನು ಮಾಡಬೇಕು ಅನ್ನೋದು ಅಷ್ಟು ಗೊತ್ತಾಗ್ತಿರಲಿಲ್ಲ ಸಣ್ಣ ಪಾಪು ಇದ್ದಾಗ. ಇವಾಗ ಓಕೆ, ಎಲ್ಲ ಥರದ ಸಿರಪ್ಗಳನ್ನು ನಾನು ಇಟ್ಕೊಂಡಿರ್ತೀನಿ, ಯಾವ ಥರ ಕೇರ್ ಮಾಡಬೇಕು ಅನ್ನೋದು ಕೂಡ ನನಗೆ ತಿಳ್ಕೊಂಡಿದ್ದೀನಿ. ಹಾಗಾಗಿ ಅವ್ರು ಹೋಗುವಾಗಲೇ ಹೇಳಿ ಕಳಿಸ್ಬಿಡ್ತಾರೆ, ಹೋಗ್ತಿದ್ಯಾ, ಹುಷಾರು ತಪ್ತಾಳೆ, ಮತ್ತೆ ನೀನು ಮಧ್ಯರಾತ್ರಿಲೆಲ್ಲ ನಂಗೆ ಫೋನ್ ಮಾಡಿ ಕರಿಬೇಡ ಅಂತ ಹೇಳ್ಬಿಟ್ಟು. ಹಂಗೆ ಅಲ್ಲಿ ಹೋದ ತಕ್ಷಣ ಹುಷಾರು ತಪ್ಪಿಬಿಡ್ತಾಳೆ. ಮನೆಗೆ ಬಂದಾಗ ನನಗೆ ಕಂಪ್ಲೇಂಟ್ ಹೇಳ್ತಾರೆ, ಇಲ್ಲಿಗೆ ಬಂದಾಗ ಹಂಗಾಗಿದೆ ಹಿಂಗಾಗಿದೆ, ಶೀತ ಆಗಿದೆ, ಕೆಮ್ಮಾಗಿದೆ, ಮೂಗು ಕಟ್ಕೊಂಡೈತೆ, ಸಣ್ಣ ಆಗೋಳೆ ಅಂತ ಹೇಳ್ಬಿಟ್ಟು. ಕೆಲವೊಂದು ಸತಿ ಎಷ್ಟೊಂದೆಲ್ಲ ಅಮ್ಮನ ಮನೆಗೆ ಹೋಗಿ ಇಲ್ಲಿಗೆ ಬಂದಮೇಲೆ ಎಷ್ಟೊಂದೆಲ್ಲ ಮಾತುಗಳನ್ನ ಕೇಳಬೇಕಪ್ಪ ಅಂತಲೂ ಕೂಡ ಕೆಲವೊಂದೊಂದು ಸತಿ ನಂಗೆ ಅನಿಸಿರೋದು ಉಂಟು. ಸೊ ಇನ್ನು ನಾನು ಫ್ರೆಶ್ ಆಗಿ ಇನ್ನು ಸಂಜೆ ಟೀ ಮತ್ತು ಬ್ರೆಡ್ಡನ್ನು ತಿಂತಾಯಿದ್ದೆ, ಹೊರಗಡೆಯಿಂದ ತೊಗೊಂಬಂದಿದ್ದರು. ಸೊ ಇವತ್ತಿನ ಒಂದು ವಿಡಿಯೋನ ಚಿಕ್ಕದಾಗೆ ಮಾಡಿದ್ದೀನಿ. ಇವತ್ತಿನ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.